ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತ ಮಾನಸದ ಲಂಕಾಕಾಂಡಕ್ಕೆ ಸ್ವಾಗತ. ರಾವಣನ ಸೋದರ ಕುಂಭಕರ್ಣನು ಮೃತನಾದ. ಸ್ವಯಂ ಶ್ರೀರಾಮಚಂದ್ರ ಪ್ರಭುವೇ ಆತನ ತೋಳು ತೊಡೆಗಳನ್ನು ಕತ್ತರಿಸಿ, ಕತ್ತನ್ನು ಕತ್ತರಿಸಿ, ಶಿರವನ್ನು ಕತ್ತರಿಸಿ ಆತನ ಸಂಹಾರ ಮಾಡುತ್ತಾನೆ. ತದನಂತರದಲ್ಲಿ ರಾವಣ ಪುತ್ರನಾದ ಮೇಘನಾದನು ವಾನರರ ಮೇಲೆ ಯುದ್ಧಕ್ಕೆ ಬಂದು ಅಂತಿಮವಾಗಿ ಲಕ್ಷ್ಮಣನಿಂದ ಹತನಾಗುತ್ತಾನೆ. ಹೀಗೆ ತನ್ನವರೆಲ್ಲರನ್ನೂ ಕಳೆದುಕೊಂಡ ರಾವಣನು ನೇರವಾಗಿ ಈಗ ತಾನೇ ಯುದ್ಧರಂಗಕ್ಕೆ ಬಂದಿರುವನು. ಅಪಾರವಾದ ನಿಶಾಚರರ ಸೇನೆ ರಾವಣನ ನೇತೃತ್ವದಲ್ಲಿ ಮುಂದಕ್ಕೆ ಸಾಗಿತು. ಆ ಚತುರಂಗ ಸೇನೆಯಲ್ಲಿ ಅನೇಕ ತುಕಡಿಗಳು, ತಂಡಗಳು ಇದ್ದವು. ಅನೇಕ ವಿಧವಾದ ವಾಹನಗಳು, ರಥಗಳು, ವಿಮಾನಗಳು, ರಂಗು ರಂಗಿನ ಧ್ವಜ ಪತಾಕೆಗಳಿದ್ದವು. ಮದಭರಿತ ಆನೆಗಳ ಅನೇಕ ಹಿಂಡುಗಳು ಪವನ ಪ್ರೇರಿತ ವರ್ಷಾಕಾಲದ ಮೇಘಗಳಂತೆ ಮುಂದೆ ಸಾಗುತ್ತಿದ್ದವು. ವೀರರು ಚಿತ್ರ ವಿಚಿತ್ರವಾದ ಉಡುಪನ್ನು ಧರಿಸಿದ್ದರು. ಅವರೆಲ್ಲರೂ ರಣವಿದ್ಯಾ ಕುಶಲರು, ಮಾಯಾವಿಗಳು ಆಗಿದ್ದರು. ಅತ್ಯಂತ ವಿಚಿತ್ರವಾದ ಆ ಸೇನೆಯು ವೀರ ವಸಂತನು ತನ್ನ ಪಡೆಯನ್ನು ಸಜ್ಜುಗೊಳಿಸಿದನೋ ಎಂಬಂತಿತ್ತು. ಆ ಸೈನ್ಯದ ಪಥಸಂಚಲನೆಯಿಂದ ದಿಗ್ಗಜಗಳು ತೂರಾಡಿದವು. ಸಮುದ್ರವು ಅಲ್ಲೋಲ ಕಲ್ಲೋಲವಾಯಿತು. ಪರ್ವತಗಳು ಕಂಪಿಸಿದವು. ಸೇನೆಯು ನಡೆಯುವಾಗ ಎದ್ದ ಧೂಳು ಸೂರ್ಯನನ್ನು ಮುಸುಕಿಬಿಟ್ಟಿತು. ಪವನ ಚಲನೆ ನಿಂತು ಹೋಯಿತು. ಭೂಮಿ ತಲ್ಲಣಿಸಿತು. ಪ್ರಳಯ ಕಾಲದ ಮೇಘಗಳು ಗರ್ಜಿಸುವಂತೆ ಡೋಲು ನಗಾರಿಗಳು ಭಯಂಕರವಾಗಿ ಮೊಳಗಿದವು. ಬೇರಿ, ಕೊಂಬು, ಕಾಳೆ ಮತ್ತು ನಾಗಸ್ವರಗಳು ಯೋಧರ ಉತ್ಸಾಹವನ್ನು ಇಮ್ಮಡಿಗೊಳಿಸುವಂತಹ ಕದನ ಕುತೂಹಲ ರಾಗವನ್ನು ಆಲಾಪಿಸುತ್ತಿವೆ. ವೀರರೆಲ್ಲರೂ ಸಿಂಹನಾದವನ್ನು ಮಾಡುತ್ತಾ ತಮ್ಮ ತಮ್ಮ ಬಲ ಪರಾಕ್ರಮಗಳನ್ನು ಪ್ರಕಟಿಸುತ್ತಿದ್ದರು. ಆಗ ದಶಕಂಠನು ತನ್ನ ಸೇನೆಯನ್ನು ಸಂಬೋಧಿಸಿ, ಎಲೈ ಉತ್ತಮ ಯೋಧರುಗಳಿರ, ಕೇಳಿ, ನೀವು ಈ ಕಪಿ ಕರಡಿಗಳ ಪಡೆಯನ್ನು ಹೊಸಕಿ ಹಾಕಿಬಿಡಿ. ನಾನು ಆ ಇಬ್ಬರು ರಾಜಕುಮಾರರನ್ನು ಬಲಿ ತೆಗೆದುಕೊಳ್ಳುತ್ತೇನೆ ಎಂದು ಹೇಳಿ ತನ್ನ ಸೈನ್ಯವನ್ನು ಮುಂದಕ್ಕೆ ನಡೆಸಿದನು. ಈ ವಾರ್ತೆಯನ್ನು ಕೇಳುತ್ತಲೇ ವಾನರರು ಶ್ರೀರಾಮನಿಗೆ ಜಯವಾಗಲಿ ಜಯವಾಗಲಿ ಎಂದೆನ್ನುತ್ತಾ ರಣರಂಗಕ್ಕೆ ಹಾರಿದರು. ಇತ್ತ ವಿಶಾಲ ಕಾಯರು, ಕಾಲ ಸನ್ನಿಭರು, ಅನೇಕ ಬಣ್ಣಗಳಿರುವವರು ಆದ ಕರಾಳ ಭಲ್ಲೂಕ ವಾನರರು ರೆಕ್ಕೆ ಇರುವ ಪರ್ವತ ಸಮೂಹವೇ ಹಾರಿ ಹೋಗುತ್ತಿದೆಯೋ ಎಂಬಂತೆ ಓಡಿದರು. ನಖ, ದಂತ, ಪರ್ವತ, ಹೆಮ್ಮರ ಇವುಗಳೇ ಅವರ ಆಯುಧಗಳು. ಅವರು ಭಾರೀ ಬಲಾಢ್ಯರು, ನಿರ್ಭಯರು, ಛಲದಂಕ ಮಲ್ಲರು ಆಗಿದ್ದರು. ರಾವಣನೆಂಬ ಮತ್ ಗಜಕ್ಕೆ ಸಿಂಹ ಸದೃಶರಾಗಿದ್ದ ಅವರು ಶ್ರೀರಾಮನಿಗೆ ಜಯ ಜಯಕಾರ ಮಾಡುತ್ತಾ ಅವನ ಸುಯಶವನ್ನು ಗಾನ ಮಾಡುತ್ತಿದ್ದರು.
ಇತ್ತಂಡಗಳ ಅಂದರೆ ಎರಡೂ ಕಡೆಯ ಯೋಧರು ತಮಗೆ ಸರಿಯಾದ ಜೋಡಿಯನ್ನು ಆರಿಸಿಕೊಂಡು ಹೋರಾಡತೊಡಗಿದರು. ಇತ್ತ ವಾನರ ಭಲ್ಲೂಕಗಳು ಶ್ರೀರಾಮಚಂದ್ರನನ್ನು, ರಾಕ್ಷಸರು ರಾವಣನನ್ನು ಹೊಗಳುತ್ತಾ ಪರಸ್ಪರ ಭಯಂಕರವಾಗಿ ಕಾದಾಡಿದರು. ರಾವಣನು ರಥಾರೂಢನಾಗಿದ್ದನು. ಶ್ರೀರಾಮನು ರಥವಿಲ್ಲದೆ ಇರುವುದನ್ನು ನೋಡಿ ವಿಭೀಷಣನು ಅಧೀರನಾದನು. ರಾಮ ಪ್ರೇಮಾಧಿಕ್ಯದಿಂದ ರಾಮನು ರಥವಿಲ್ಲದೆ ರಾವಣನನ್ನು ಹೇಗೆ ಗೆಲ್ಲಬಲ್ಲನು ಎಂಬ ಸಂದೇಹ ಅವನ ಮನದಲ್ಲಿ ಉಂಟಾಯಿತು. ಶ್ರೀರಾಮನ ಚರಣಗಳಿಗೆ ವಂದಿಸಿ ಅವನು ಸ್ನೇಹಾರ್ದ್ರನಾಗಿ ಎಂತೆಂದನು, ಪ್ರಭು, ನಿಮ್ಮಲ್ಲಿ ಹೋರಾಡಲು ರಥವಿಲ್ಲ, ತೊಡಲು ಕವಚವಿಲ್ಲ, ನಡೆಯಲು ಪಾದರಕ್ಷೆಗಳೂ ಇಲ್ಲ. ಬಲಶಾಲಿಯೂ ವೀರನೂ ಆದ ರಾವಣನನ್ನು ನೀವು ಹೇಗೆ ಗೆಲ್ಲಬಲ್ಲಿರಿ? ಕೃಪಾಳುವಾದ ಶ್ರೀರಾಮನು ಹೇಳಿದನು, ಮಿತ್ರನೇ, ಕೇಳು. ವಿಜಯವನ್ನು ಪಡೆಯಲು ಅಗತ್ಯವಿರುವ ವಿಜಯಿಯ ರಥವೇ ಬೇರೆ. ಶೌರ್ಯ ಧೈರ್ಯಗಳೇ ಆ ರಥದ ಗಾಲಿಗಳು. ಸತ್ಯ ಶೀಲ ಸದಾಚಾರಗಳೇ ಆ ರಥದ ದೃಢ ಧ್ವಜ ಪತಾಕೆಗಳು. ಬಲ, ವಿವೇಕ, ದಮ, ಪರೋಪಕಾರ ಇವುಗಳೇ ಅದರ ನಾಲ್ಕು ತುರಗಗಳು ಅಥವಾ ಕುದುರೆಗಳು. ಕ್ಷಮೆ, ದಯೆ, ಸಮತೆ ಎಂಬ ಮುಪ್ಪರಿಯಿಂದ ಮಾಡಿದ ಹಗ್ಗದಿಂದ ಅವು ಕಟ್ಟಲ್ಪಟ್ಟಿವೆ. ಭಗವದ್ ಭಜನೆಯೇ ಆ ರಥವನ್ನು ನಡೆಸುವ ಸಮರ್ಥ ಸಾರಥಿ. ವೈರಾಗ್ಯವೇ ಗುರಾಣಿ, ಸಂತೋಷವೇ ಖಡ್ಗ, ದಾನವೇ ಪರಶು, ಬುದ್ಧಿಯೇ ಪ್ರಚಂಡ ಶಕ್ತಿ, ಶ್ರೇಷ್ಠ ವಿಜ್ಞಾನವೇ ಕಠಿಣ ಕೋದಂಡ, ಅಮಲವೋ ಅಚಲವೋ ಆದ ಮನಸ್ಸೇ ತೂಣೀರ, ಶಮ ದಮ ನಿಯಮಗಳೇ ನಾನಾ ವಿಧವಾದ ಬಾಣಗಳು, ವಿಪ್ರ ಗುರುಪೂಜೆಯೇ ಅಭೇದ್ಯ ಕವಚ. ಇದಕ್ಕೆ ಎಣೆಯಾದ ವಿಜಯೋಪಾಯ ಬೇರೊಂದಿಲ್ಲ. ಎಲೈ ಮಿತ್ರನೇ, ಇಂತಹ ಧರ್ಮಮಯ ರಥವಿರುವವನನ್ನು ಯಾರೂ ಜಯಿಸಲಾರರು. ಅವನಿಗೆ ಶತ್ರುಗಳೇ ಇರುವುದಿಲ್ಲ. ಯುದ್ಧ ಸಮಯದಲ್ಲಿ ಭಗವಂತನು ವಿಭೀಷಣನಿಗೆ ಹೇಳಿದ ಈ ಉಪದೇಶವು ಅಪೂರ್ವವಾದುದು. ಓ ಧೀರಮತಿ ಸಖನೇ, ಇಂತಹ ದೃಢವಾದ ರಥವುಳ್ಳ ಬಲಶಾಲಿಯು ಸಂಸಾರ ಅಂದರೆ ಹುಟ್ಟು ಸಾವುಗಳೆಂಬ ಮಹಾ ದುರ್ಜಯ ಶತ್ರುವನ್ನು ಕೂಡ ಗೆಲ್ಲಬಲ್ಲನು. ಶ್ರೀರಾಮಚಂದ್ರ ಪ್ರಭುವಿನ ವಚನಗಳನ್ನು ಕೇಳಿ ವಿಭೀಷಣನು ಹರ್ಷಿತನಾಗಿ ಅವನ ಪಾದ ಪದ್ಮಗಳಲ್ಲಿ ಪೊಡಮುಟ್ಟು ಎಂತೆಂದನು, ಕೃಪಾನಿಧಿ, ಕೃಪಾನಿಧಾನ ಶ್ರೀರಾಮ, ಈ ನೆಪದಿಂದ ನನಗೊಂದು ಅಮೂಲ್ಯವಾದ ಉಪದೇಶವನ್ನು ಕರುಣಿಸಿದೆ. ಅತ್ತ ರಾವಣನು ಶತ್ರುಗಳನ್ನು ಮೂದಲಿಸತೊಡಗಿದನು. ಇತ್ತ ಅಂಗದ ಹನುಮಂತರು ಶತ್ರುಯೋಧರನ್ನು ಮೂದಲಿಸಿ ಯುದ್ಧಕ್ಕೆ ಸನ್ನದ್ಧರಾದರು. ರಾಕ್ಷಸರು, ವಾನರ ಭಲ್ಲೂಕಗಳು ತಮ್ಮ ತಮ್ಮ ಒಡೆಯನನ್ನು ಜಯಜಯಕಾರ ಮಾಡುತ್ತಾ ಹೋರಾಡತೊಡಗಿದರು. ಬ್ರಹ್ಮಾದಿ ದೇವತೆಗಳು, ಅನೇಕ ಸಿದ್ಧರು, ಮುನಿಗಳು ವಿಮಾನವನ್ನೇರಿ ಆಕಾಶದಲ್ಲಿದ್ದು ಯುದ್ಧವನ್ನು ನೋಡುತ್ತಿದ್ದಾರೆ.
ಶಿವನು ಹೇಳುತ್ತಾನೆ, ಉಮೆ, ಆ ದೇವ ಮುನಿ ಗಣದಲ್ಲಿ ನಾನೂ ಇದ್ದು ಶ್ರೀರಾಮನ ರಣರಂಗ ವಿಶೇಷವನ್ನು, ಶೌರ್ಯ ಪ್ರದರ್ಶನ ಲೀಲೆಯನ್ನು ವೀಕ್ಷಿಸುತ್ತಿದ್ದೆ. ಎರಡೂ ಕಡೆಯ ಸುಭಟ ಕೋಟೆಯು ರಣೋನ್ಮತ್ತವಾಗಿತ್ತು. ವಾನರರಿಗೆ ಎಲ್ಲೆಲ್ಲೂ ಗೆಲುವು. ಏಕೆಂದರೆ ಅವರಿಗೆ ಧರ್ಮಸ್ವರೂಪನಾದ ಶ್ರೀರಾಮನ ಬಲವು ದೊರೆತಿತ್ತು. ಉಭಯ ಪಕ್ಷದ ಯೋಧರು ಪರಸ್ಪರ ಮೂದಲಿಸುತ್ತಾ ಒಬ್ಬರಿಗೊಬ್ಬರು ಮರ್ದಿಸಿ ನೆಲಕ್ಕೆ ಒಗೆಯುತ್ತಿದ್ದರು. ಅವರು ಹೊಡೆದು ಬಡಿದು ಕಡಿದು ಕತ್ತರಿಸಿ ಹಿಡಿದು ನೆಲಕ್ಕೆ ಕುಕ್ಕಿ ತಲೆಯನ್ನು ತರಿದು ಆ ತಲೆಯಿಂದಲೇ ಇತರರನ್ನು ಕೊಲ್ಲುತ್ತಿದ್ದರು. ಹೊಟ್ಟೆ ಸೀಳುತ್ತಿದ್ದರು, ಭುಜಗಳನ್ನು ಕೀಳುತ್ತಿದ್ದರು, ಯೋಧರ ಕಾಲುಗಳನ್ನು ಹಿಡಿದು ನೆಲಕ್ಕೆ ಕುಕ್ಕುತ್ತಿದ್ದರು. ರಾಕ್ಷಸ ಯೋಧರನ್ನು ಬಲ್ಲೂಕಗಳು ನೆಲದಲ್ಲಿ ಹೂಳಿ ಅದರ ಮೇಲೆ ಮಳಲು ಚೆಲ್ಲುತ್ತಿದ್ದವು. ಯುದ್ಧದಲ್ಲಿ ಶತ್ರುಗಳ ವಿರುದ್ಧ ನಿಂತ ವೀರ ವಾನರರು ಕ್ರುದ್ಧರಾದ ಅನೇಕ ಮಂದಿ ಕಾಲರಂತೆ ಕಂಡುಬರುತ್ತಿದ್ದರು. ಕ್ರುದ್ಧ ಕೃತಾಂತರಂತಿದ್ದ ಆ ವಾನರರ ಶರೀರದಿಂದ ರಕ್ತವು ಹರಿಯುತ್ತಾ ಶೋಭಿಸುತ್ತಿತ್ತು. ಅವರು ನಿಶಾಚರ ಕಟಕರ ಪಶುಭಟರನ್ನು ಹೊಸಕೆ ಹಾಕಿ ಮೇಘಗಳಂತೆ ಗರ್ಜಿಸುತ್ತಿದ್ದರು. ವೈರಿಗಳನ್ನು ಗದ್ದರಿಸಿ ಗುದ್ದುತ್ತಿದ್ದರು. ಹಲ್ಲುಗಳಿಂದ ಕಚ್ಚುತ್ತಿದ್ದರು. ಕಾಲಿನಿಂದ ಒದ್ದು ತಿಕ್ಕಿ ಹಾಕುತ್ತಿದ್ದರು. ವಾನರ ಭಲ್ಲೂಕ ವೀರರು ಆನೆಯಂತೆ ಗೀಳಿಡುತ್ತಾ ದುಷ್ಟ ರಾಕ್ಷಸರನ್ನು ಛಲ ಛಿದ್ರಗೈದು ಸದೆಬಡಿಯುತ್ತಿದ್ದರು. ಅವರು ರಕ್ಕಸರ ಗಲ್ಲಗಳನ್ನು ಹಿಡಿದೆಳೆದು ಹರಿದು ಹಾಕುತ್ತಿದ್ದರು. ಎದೆಯನ್ನು ಸೀಳಿ ಬಿಡುತ್ತಿದ್ದರು. ಅವರ ಕರುಳ ಬಳ್ಳಿಗಳನ್ನು ಕಿತ್ತು ತಮ್ಮ ಕೊರಳಿಗೆ ಮಾಲೆಯಾಗಿ ಹಾಕಿಕೊಳ್ಳುತ್ತಿದ್ದರು. ಆ ರಣೋತ್ಸಾಹಿಗಳಾದ ವಾನರರು ಪ್ರಹ್ಲಾದನಿಗೆ ಸ್ವಾಮಿಯಾದ ಭಗವಾನ್ ನರಸಿಂಹನೇ ಅನೇಕ ರೂಪ ಧರಿಸಿ ಕೊಳುಗುಳಕ್ಕೆ ಬಂದು, ಅಂದರೆ ರಣರಂಗಕ್ಕೆ ಬಂದು ನಿಂತಿರುವಂತೆ ಕಾಣುತ್ತಿದ್ದರು. ಹಿಡಿ ಬಡಿ ಕಡಿ ಕುಕ್ಕು ಮೊದಲಾದ ಭೀಕರ ಶಬ್ದಗಳು ಭೂಮ್ಯಾಕಾಶದಲ್ಲಿ ತುಂಬಿ ಹೋಯಿತು. ತೃಣವನ್ನು ವಜ್ರಾಯುಧವನ್ನಾಗಿ, ವಜ್ರಾಯುಧವನ್ನು ತೃಣವನ್ನಾಗಿಯೂ ಮಾಡುವ ಸಮರ್ಥನಾದ ಶ್ರೀರಾಮಚಂದ್ರನಿಗೆ ಜಯವಾಗಲಿ ಎಂಬ ಜಯಕಾರ ಎಲ್ಲೆಲ್ಲೂ ಮೊಳಗುತ್ತಿತ್ತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.